SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ.
ಶಿಡ್ಲಘಟ್ಟ ತಾಲೂಕಿನ ಮಳಮಾಚನಹಳ್ಳಿ ಗ್ರಾಮದ ಗೌಡನವರ ಬ್ಯಾಟರಾಯಗೌಡರ ಕುಟುಂಬದವರಾದ ಶ್ರೀಮತಿ ಬೈಯಮ್ಮ ಶ್ರೀ ಬಿ ಬೈರೇಗೌಡರ ಕುಟುಂಬದವರಿಂದ ಮಳಮಾಚನಹಳ್ಳಿ ಗ್ರಾಮದಲ್ಲಿ ಫೆಬ್ರವರಿ ಏಳು ಹಾಗೂ ಎಂಟನೇ ತಾರೀಕಿನಂದು ನೂತನ ಶ್ರೀ ನಾಗದೇವತಾ ಸ್ಥಿರಬಿಂಬ ಪ್ರತಿಷ್ಠಾಪನೆ ಹಾಗೂ ಅಶ್ವತ್ಥ ವಿವಾಹ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಅಂದು ಪ್ರತಿಷ್ಠಾಪಿಸಲ್ಪಡುವ ನಾಗದೇವತೆಗಳಿಗೆ ಜಲಾಧಿವಾಸವನ್ನು ಹಾಗೂ ಧಾನ್ಯ ದಿವಾಸದ ಪೂಜಾ ಕಾರ್ಯಕ್ರಮವನ್ನು ಗ್ರಾಮಸ್ಥರ ಸಮ್ಮುಖದಲ್ಲಿ ಶ್ರೀಮತಿ ಬೈಯಮ್ಮ ಶ್ರೀ ಬಿ ಬೈರೇಗೌಡರ ಕುಟುಂಬದವರು ಶಾಸ್ತ್ರೋಕ್ತವಾಗಿ ನೆರವೇರಿಸಿದರು.
ತಮೇನ ಪ್ರಜಾ ಭೂತಾಮಯಿ ಸಂಭವ ಕರ್ತವ ಶ್ರಿಯಂ ವಾಸಯ ಮೇ ಕುಲೆ ಮಾತರಂ ಪದ್ಮಮಾಲಿನಿ ಆಪಸೃಜಂತ ಸ್ನಿಗ್ಧಾ
ಹಾಕ್ರಿ ಹಾಕ್ರಿ
ದೇವ ಸೂನವೇಗ್ನೆ ಸೋಪಾಯನೋ ಭವ ರಜಸ್ವಾನಸ್ವತಯೇ ವಾಯವಾಯಾಹ ದರ್ಶತೆ.
ಹಾಕ್ರಿ ಅಟ್ರಿ. ಇನ್ನ ಸ್ವಲ್ಪ ಯಾಕೋ.
ಮಳಮಾಚನಹಳ್ಳಿ ಗ್ರಾಮದ ಚಂದ್ರಮೌಳೇಶ್ವರ ದೇವಾಲಯದಲ್ಲಿ ನಾಗದೇವತೆಗಳಿಗೆ ಹದಿನೆಂಟು ದಿವಸಗಳ ಕಾಲ ಜಲಾಧಿವಾಸದ ಶಾಸ್ತ್ರವನ್ನು ಮುಗಿಸಿ ಒಂಬತ್ತು ದಿನಗಳ ಕಾಲ ಧಾನ್ಯ ದಿವಾಸದ ಪೂಜಾ ಕಾರ್ಯಕ್ರಮವನ್ನು ಶ್ರೀಮತಿ ಬೈಯಮ್ಮ ಮತ್ತು ಶ್ರೀ ಬಿ ಬೈರೇಗೌಡರ ಕುಟುಂಬದವರ ಸಮ್ಮುಖದಲ್ಲಿ ಹಮ್ಮಿಕೊಂಡಿದ್ದು, ಪೂಜಾ ಕಾರ್ಯಕ್ರಮವನ್ನು ಕನ್ನಮಂಗಲದ ಪುರೋಹಿತ ವಸಂತ್ ಕುಮಾರ್ ಶಾಸ್ತ್ರಿಯವರು ಶಾಸ್ತ್ರೋಕ್ತವಾಗಿ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಲೋಕ ಕಲ್ಯಾಣಕ್ಕಾಗಿ ಮಳಮಾಚನಹಳ್ಳಿ ಗ್ರಾಮದ ಗೌಡನವರ ಬ್ಯಾಟರಾಯಗೌಡರ ಕುಟುಂಬದವರಾದ ಶ್ರೀಮತಿ ಬೈಯಮ್ಮ ಶ್ರೀ ಬಿ ಬೈರೇಗೌಡರ ಕುಟುಂಬದವರಿಂದ ಮಳಮಾಚನಹಳ್ಳಿ ಗ್ರಾಮದಲ್ಲಿ ಫೆಬ್ರವರಿ ಏಳು ಹಾಗೂ ಎಂಟನೇ ತಾರೀಕಿನಂದು ನೂತನ ಶ್ರೀ ನಾಗದೇವತಾ ಸ್ಥಿರಬಿಂಬ ಪ್ರತಿಷ್ಠಾಪನಾ ಹಾಗೂ ಅಶ್ವತ್ಥ ವಿವಾಹ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ಮಳಮಾಚನಹಳ್ಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಿ ದೇವರ ಅನುಗ್ರಹವನ್ನು ಪಡೆಯಬೇಕೆಂದು ತಿಳಿಸಿದರು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಿಡ್ಲಘಟ್ಟ ತಾಲೂಕು ಮಸ್ತ ಇದು ಮಳಮಾಚನಹಳ್ಳಿ ಗ್ರಾಮದಲ್ಲಿ ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುತ್ತಾ ಅನಾದಿ ಕಾಲದಿಂದ ಇದ್ದಂತಹ ಒಂದು ಅಶ್ವತ್ಥನಾರಾಯಣ ಸ್ವಾಮಿ ಸನ್ನಿಧಿಯಲ್ಲಿ ನೂತನವಾಗಿ ನಾಗದೇವತೆಗಳ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನ ಇದೇ ಫೆಬ್ರವರಿ ಏಳನೇ ತಾರೀಕು ಮತ್ತು ಎಂಟನೇ ತಾರೀಕಿನಂದು ಸ್ಥಿರಬಿಂಬ ಪ್ರತಿಷ್ಠಾಪನಾ ಪೂಜಾ ಕಾರ್ಯಕ್ರಮವನ್ನ ಮಳಮಾಚನಹಳ್ಳಿ ಗ್ರಾಮಸ್ಥರ ಸಹಕಾರದೊಂದಿಗೆ ಮಳಮಾಚನಹಳ್ಳಿ ಗ್ರಾಮದ ಹಿರಿಯರಾದಂಥ ಮುಖ್ಯಸ್ಥರಾದಂಥ ಬಿ ಬೈರೇಗೌಡರು ಕುಟುಂಬದವರು, ಅವರ ಬಂಧು ಮಿತ್ರರೆಲ್ಲ ಸಹ ಎಲ್ಲರೂ ಸಹ ಸೇರಿ ಈ ಒಂದು ನಾಗದೇವತಾ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನ ಭಕ್ತರ ಒಂದು ಇಷ್ಟಾರ್ಥಗಳನ್ನು ಪೂರೈಸುವುದಕ್ಕೆ ಲೋಕ ಕಲ್ಯಾಣಾರ್ಥವಾಗಿ ಈ ಒಂದು ಸಂಕಲ್ಪದೊಂದಿಗೆ ಪ್ರತಿಷ್ಠಾಪನೆಯನ್ನ ಮಾಡಬೇಕಂತ ಉದ್ದೇಶಿಸಿ ಈ ಪ್ರತಿಷ್ಠಾಪನಾ ಪೂರ್ವಾಂಗತ್ವವಾಗಿ ಈ ದಿನ ದೇವರನ್ನ ದೇವರ ವಿಗ್ರಹಗಳನ್ನ ಧಾನ್ಯದಲ್ಲಿ ಇಟ್ಟು ಪೂಜೆಯನ್ನ ಮಾಡಿದ್ದೀವಿ. ನಂತರ ಏಳನೇ ತಾರೀಕು ಫೆಬ್ರವರಿ ಮತ್ತು ಎಂಟನೇ ತಾರೀಕು ಈ ಪ್ರತಿಷ್ಠಾಪನಾ ಪೂಜಾ ಕಾರ್ಯಕ್ರಮಗಳೆಲ್ಲ ನಡೆಯುತ್ತೆ. ಒಂದು ಶೈವಾಗಮದ ಪ್ರಕಾರ ಈ ಪ್ರತಿಷ್ಠಾಪನಾ ಕಾರ್ಯಕ್ರಮಗಳೆಲ್ಲ ನಡೆಯೋದ್ರಿಂದ ಈ ಒಂದು ಮಳಮಾಚನಹಳ್ಳಿ ಗ್ರಾಮ ಮತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರಿಗೂ ಭಕ್ತಾದಿಗಳಿಗೆಲ್ಲ ಭಗವಂತ ಒಂದು ಅನುಗ್ರಹವನ್ನ ನೀಡಿ ಎಲ್ಲ ಲೋಕಕ್ಕೆಲ್ಲ ಕಲ್ಯಾಣ ಉಂಟವನ್ನು ಮಾಡಲಿ ಅಂತೇಳಿ ಈ ಪ್ರತಿಷ್ಠಾಪನಾ ಕಾರ್ಯಕ್ರಮವಾಗಿ ಅಂಗವಾಗಿ ಈ ದಿನ ಧಾನ್ಯಾದಿವಾಸ ಪೂಜೆಯನ್ನ ನೆರವೇರಿಸಿರುತ್ತೇವೆ. ಎಲ್ಲರೂ ಸಹ ಈ ಒಂದು ಪ್ರತಿಷ್ಠಾಪನೆಗೆ ಭಾಗವಹಿಸಿ ಅನ್ನೋ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಸವಿನಯ ಪ್ರಾರ್ಥನೆ.
ನಂತರ ಕಾರ್ಯಕ್ರಮದ ಆಹ್ವಾನ ಪತ್ರಿಕೆಯನ್ನು ಚಂದ್ರಮೌಳೇಶ್ವರ ಸ್ವಾಮಿ ಬಳಿ ಪೂಜೆಯನ್ನು ಸಲ್ಲಿಸಿ ಪುರೋಹಿತರಿಗೆ ಮೊದಲ ಪತ್ರಿಕೆ ನೀಡುವ ಮೂಲಕ ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಯಿತು. ಪೂಜಾ ಕಾರ್ಯಕ್ರಮಕ್ಕೆ ಸಹಾಯಕರಾಗಿ ಚಂದ್ರಮೌಳೇಶ್ವರ ದೇವಾಲಯದ ಅರ್ಚಕರಾದ ಮಂಜುನಾಥ್ ಸೇವೆ ಸಲ್ಲಿಸಿದರು. ಪೂಜಾ ಕಾರ್ಯಕ್ರಮದಲ್ಲಿ ಶ್ರೀಮತಿ ಬೈಯಮ್ಮ, ಶ್ರೀ ಬಿ ಬೈರೇಗೌಡರವರ ದಂಪತಿಗಳು, ಸಮಾಜ ಸೇವಕರಾದ ರವಿ ಬಿ ಗೌಡರವರ ದಂಪತಿಗಳು, ಎಂಎಲ್ ಶಿವಕುಮಾರ್ ದಂಪತಿಗಳು, ನಾರಾಯಣಸ್ವಾಮಿ ದಂಪತಿಗಳು, ಜಯರಾಮ್ ದಂಪತಿಗಳು, ಮುನಿಶಾಮಿಗೌಡ ದಂಪತಿಗಳು, ಮುನೇಗೌಡ ದಂಪತಿಗಳು, ಗ್ರಾಮದ ಹಿರಿಯರಾದ ಬಿಎನ್ ಕೃಷ್ಣಯ್ಯ, ರಾಮಯ್ಯ, ಹನುಮಂತಪ್ಪ, ರತನ್ ಗೌಡ, ಲಲಿತ್ ಗೌಡ, ಅಂಗಡಿ ಗೋಪಾಲ್, ಸುಮಂತ್, ಮನೋಹರ್, ಗಿರೀಶ್ ಸೇರಿದಂತೆ ಮಳಮಾಚನಹಳ್ಳಿ ಗ್ರಾಮಸ್ಥರು ಭಾಗವಹಿಸಿದ್ರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ಎಲ್ಲ ಮಿಕ್ಸ್ ಮಾಡ್ಕೊಂಡು ಹರೇ ಓಂ. ಹಿರಣ್ಯವರ್ಣಾಂ ಪಶಾನಾಂ ರೂಪಮನ್ಯಶ್ಚ ಮಯಿ ಶ್ರೀ ಶ್ರೇದಾಂಶಃ ಕರ್ದಮೇನ ಪ್ರಜಾ ಭೂತಾಮಯಿ ಸಂಭವ ಕರ್ದಮ ಶ್ರಿಯಂ ವಾಸಯ ಮೇ ಕುಲೆ ಮಾತರಂ ಪದ್ಮಮಾಲಿನಿ ಆಪಸೃಜಂತ ಸ್ನಿಗ್ಧಾ ಅನಂತಪುಣ್ಯಫಲದಮತಃ ಶಾಂತಿಂ ಪ್ರಯಶ್ಚ ಮೇ. ಶತಮಾನಂ ಭವತಿ ಶತಾಯು ಪುರುಷ ಶತೇಂದ್ರಿಯಾಯುಷ್ಯೇವೇಂದ್ರಿಯೈಃ ಪ್ರತಿಷ್ಠತಿ ಶತದೀರ್ಘಮಾಯುಃ ಸತ್ವಾದಾಸ್ತ್ವಂ ವಿಪರೀತನಾಂ ಶತಾಯು ಪುರುಷ ಶತೇಂದ್ರಿಯಾಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ. ಮುಟ್ಬಿಡಿ. ಸುಮಂಗಲೇರ್ಯಮದೌರಿಮಾಂ ಸಮೇತ ವಶತಾಂ ಸೌಭಾಗ್ಯಮಸತ್ವಾದಾಸ್ತು ಪೃತನಂ ದೀರ್ಘಾಯುಷ್ಮಾನ್ ಭವ ದೀರ್ಘಸುಮಂಗಲೀ ಭವ. ಶ್ರೀ ಚಂದ್ರಮೌಳೇಶ್ವರ ದೇವತಾ ಸಮೇತ ಶ್ರೀ ತಿರುಮಲ ಸ್ವಾಮಿ ದೇವತಾ ಸಮೇತ ನಾಗದೇವತಾ ಮಹಾಪ್ರಸಾದ ಫಲ.
ಆಯುಷ್ಯೇಂದ್ರಿಯ ಪ್ರತಿಷ್ಠಿತಿ ಇಷ್ಟಾರ್ಥಫಲಸಿದ್ಧಿರಸ್ತು, ಮನೋವಾಂಛಿತ ಫಲಸಿದ್ಧಿರಸ್ತು, ಸಕಲ ಸನ್ಮಂಗಳಾನಿ ಭವಂತು, ದೀರ್ಘ ಸೌಮಂಗಲ್ಯ ಅಭಿವೃದ್ಧಿರಸ್ತು, ಧನಕನಕ ವಸ್ತುವಾಹನ ಅಷ್ಟ.
ಕೃಷ್ಣಾರ್ಣಕಂ ವೀರ್ಯಾಣಿ ಪ್ರವಾಚಂ ಯಃ ಪಾರ್ಥಿವಾನಿ.
ಮೊದಲೇ ಪತ್ರಿಕೆನಾ?
ಮೊದಲನೇ ಪತ್ರಿಕೆ.